ಏನಾದ್ರು.
ಹಲೋ.
ಅಕ್ಕ ಊಟ ಆಯ್ತಾ ಅಕ್ಕ?
ಹಾ, ಊಟ ಆಯ್ತು, ಹೇಳು.
ಏನ್ ತಿಂದ್ರಿ ಅಕ್ಕ?
ನಾನು ಊಟನೇ ಮಾಡಿರೋದು, ಅನ್ನ ತಿಂದಿರೋದು.
ಹೌದಾ ಅಕ್ಕ?
ಹ್ಮ್.
BP ಇದೆಯಾ ಅಕ್ಕ ಮಹೇಶ್ ನಿಮಗೆ?
ಅದು ನಿನಗೆ ಗೊತ್ತಿರ್ಬೇಕು, ನನಗೆ ಗೊತ್ತಿಲ್ಲ. ಮಹೇಶ ನನಗೆ BP ಉಂಟಾ ಇಲ್ವಾ ಅಂತೇಳಿ ಚೆಕ್ ಮಾಡ್ಲಿಕ್ಕೆ ಹೋಗಿಲ್ಲ ನಾವು.
ಚೆಕ್ ಮಾಡಿಸ್ಬೇಕು ನಾವೆಲ್ಲ ಪಾಪ. ಚೆಕ್ ಮಾಡ್ತಾನೆ ಅಕ್ಕ.
ಚೆಕ್ ಮಾಡ್ಲಿಕ್ಕೆ ನಿನ್ನ ಅಪ್ಪನೂ ಅಲ್ಲ, ನನ್ನ ಅಪ್ಪನೂ ಅಲ್ಲ, ಮತ್ತೆ ನಾವು ಯಾಕೆ ಚೆಕ್ ಮಾಡ್ಬೇಕು? ಅವರಿಗೆ ಚೆಕ್ ಮಾಡ್ಲಿಕ್ಕೆ ಫ್ಯಾಮಿಲಿ ಇರ್ಬೋದಲ್ವಾ?
ಅವ್ರ ಎಷ್ಟು ಮಕ್ಕಳು ಫೋನ್ ಮಾಡ್ತಾರ ಅಕ್ಕ? ಎಷ್ಟು ಜನ ಇದ್ದಾರೆ ಅಕ್ಕ ಮಹೇಶ್ ತಿಂಬೋಡು ಮಕ್ಕಳು?
ತುಂಬಾ ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ. ಅವರ ಅಣ್ಣ ತಮ್ಮಂದಿರು, ಸೊಸೆಯಂದ್ರು,
ಅಲ್ಲ ಅಲ್ಲ, ಮಕ್ಕಳು ಅಕ್ಕ.
ಅಳಿಯಂದಿರು ತುಂಬಾ ಜನ ಇದ್ದಾರೆ ಅವರಿಗೆ.
ಅಲ್ಲ ಮಕ್ಕಳು ಹೇಳಿ ಅಕ್ಕ.
ತುಂಬಾ ಜನ ಇರ್ತಾರೆ
ಹ್ಮ್.
ಅವರ ಫ್ಯಾಮಿಲಿ ಅಂತೇಳಿ ತುಂಬಾ ಜನ ಇದ್ದಾರೆ. ಈಗ ಅವರೊಟ್ಟಿಗೆ ಸೇರಿಕೊಂಡಂತ ನಮ್ಮ ಅಭಿಮಾನಿಗಳು ಏನಿದು, ನಾನೀಗ ಅದನ್ನೇ ಹೇಳ್ತಿರೋದು, ಅಭಿಮಾನಿಗಳು ಲೆಕ್ಕ ಇಲ್ಲದಷ್ಟು ಜನ ಇದ್ದಾರೆ.
ಅಕ್ಕ ಈಗ ಅಕ್ಕ ಈಗ ಅಲ್ಲಿ ಮಾತಾಡಿದ್ರಲ್ಲ ನಮ್ಮ ಭಾವನ.
ಹೌದು, ನಿನ್ನ ಭಾವ ಮಾತಾಡಿದ್ದು.
ಏನ್ BP ಉಂಟಾ ನಮ್ಮ ಭಾವನಿಗೆ?
ಅವರಿಗೆ BP sudden ಆಗಿ ಬರ್ತದೆ ಒಮ್ಮೊಮ್ಮೆ.
ಒಂದ್ಸಲಿ ಚೆಕ್ ಮಾಡ್ಸಕ್ಕ.
ಹೌದು, ಚೆಕ್ ಮಾಡಿಸಿದ್ದೇನೆ ನಾನು. ಅದು BP ಬಂದ್ರೆ ಮಾತ್ರ ಮತ್ತೆ ಕಮ್ಮಿಯಾಗಿ ಇರಲ್ಲ. ನನಗೆ BP ಬರಲ್ಲ, ನಾನು ಯಾವತ್ತಿದ್ರು ಕೂಲ್ ಆಗಿ ಮಾತಾಡುದು.
ಅಕ್ಕ ಆತರ BP ಬಂದ್ರೆ
ಸಡನ್ ಆಗಿ ನಾನು ರೇಸ್ ಆಗುದಿಲ್ಲ. ನನಗೆ BP ಇಲ್ಲ, ಶುಗರ್ ಇಲ್ಲ, ಏನಿಲ್ಲ.
ಅಲ್ಲ ಇಲ್ಲ, ನಮ್ಮ ಭಾವನಿಗೆ ಚೆಕ್ ಮಾಡ್ಸಿ, ಯಾಕಂದ್ರೆ BP rice ಆದ್ರೆ.
ಈಗ ನಿಂದು ವಿಷಯ ಹೇಳು, ಏನು ಮತ್ತೇನು ಹೇಳಲಿಕ್ಕೆ ಉಂಟು ಪ್ರಶ್ನೆ?
ನಮ್ಮ ಅಕ್ಕನ ಆರೋಗ್ಯ ಹೆಂಗಿದೆ, ಏನು ಚೆನ್ನಾಗಿದೆ?
ಚೆನ್ನಾಗಿದೆ, ಆರೋಗ್ಯ ಚೆನ್ನಾಗಿದೆ ತಮ್ಮ.
ಹ್ಮ್.
ನಿನ್ನ ಆರೋಗ್ಯನು ಚೆನ್ನಾಗಿ ನೋಡ್ಕೋ.
ಹ್ಮ್.
ಮತ್ತೆ ಏನು ನಿನಗೆ ಏನೋ ಒಂದು ಅಭಿಪ್ರಾಯ ಕೇಳಲಿಕ್ಕಿತ್ತಲ್ಲ, ಏನ್ ಕೇಳು.
ಏನಿಲ್ಲ ಅಕ್ಕ, ಅಷ್ಟೇ.
ಪವರ್
ಯಾರ?
ಟಿವಿಯವನು ಇವತ್ತು ಮಾತಾಡಿದ್ದು.
ನಿಮ್ಗೆ ಬೇಜಾರು ಉಂಟಕ್ಕ ಅದರಲ್ಲಿ?
ಪವರ್ ಟಿವಿಯವರು, ನಾವು ಅವರನ್ನು ಏಕವಚನದಿಂದ ಹೇಳುವುದು ತಪ್ಪಾಗತ್ತೆ.
ಹ್ಮ್.
ಪವರ್ ಟಿವಿಯವರು ಸೌಜನ್ಯಗೆ ನ್ಯಾಯ ಕೊಡಿಸುವುದಾಗಿದ್ರೆ ಅಲ್ಲಿ ಲಾಯರು ಬಂದಿರುವಾಗ ಲಾಯರ್ ಮಾತಾಡುವ ಸಮಯದಲ್ಲಿ ಆ ಲಾಯರ್ ಅನ್ನು ಮಾತಾಡ್ಲಿಕ್ಕೆ ಬಿಡದೆ ಅವರು ಮಾತಾಡಿದ್ದು ತಪ್ಪು.
ಹ್ಮ್. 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 ಹೌದಕ್ಕ, ಅವ್ರು ಮಾಡಿದ್ದೇನ್ ತಪ್ಪು ಗೊತ್ತಾ? ನಿಶ್ಚಲ್ ಏನ್ ಆರೋಪಿ ಅಂದ್ರೆ ಎಲ್ರಿಗೂ ಒಳ್ಳೆಯವ್ರಾಗ್ತಿದ್ರು.
ನಿಶ್ಚಲ್ ಜೈನನ ಆರೋಪಿ ಅಂತ ಹೇಳುವುದು ಬೇಡ.
ಹೌದು. ಹ್ಮ್.
ಅಲ್ಲಿ ನಮಗೆ ಮಾಹಿತಿ ಬರ್ಬೇಕಾಗಿರುವುದು ಏನಂತ ಹೇಳಿದ್ರೆ, ಇಲ್ಲ ಇಲ್ಲ ಇಲ್ಲ, ಅವರನ್ನು ಆರೋಪಿ ಅಂತ ಯಾಕೆ ಹೇಳ್ಬೇಕು?
ನಮ್ಮ ಇಬ್ರು ಅದೇ ಅಲ್ವಾ ಅಕ್ಕ? ನಮ್
ನಿಶ್ಚಲ್ ಜೈನೇ ಅದನ್ನು ಮಾಡಿ ಇರ್ತಾರೆ ಅಂತ ಯಾರು ಪ್ರೂಫ್ ಕೊಡ್ತಾರೆ? ಅಲ್ಲಿ ಬೇರೆಯವನು ಮಾಡಿರ್ಬೋದಲ್ವಾ?
ಮಹೇಶ್ ಅನ್ನ ಲೋಪರ್ ತರ ಹೇಳ್ತಾನಲ್ಲ ಅವಾಗ ಅವಾಗ. ಹ್ಮ್.
ಅದು ಅವರು ಏನ್ ಹೇಳ್ತಾರೆ ಅವರಿಗೆ ಗೊತ್ತು, ಅವರ ಅಕ್ಕಪಕ್ಕದವರು ಅವರಿಗೆ ಹತ್ತಿರದಿಂದ ಗೊತ್ತಿರ್ತದೆ, ಗೊತ್ತಿದ್ದ ಕಾರಣ ಹೇಳ್ತಾರೆ, ಗೊತ್ತಿರ್ಬೋದು.
ಈಗ ಡಾಕ್ಯುಮೆಂಟ್ ಮತ್ತೆ ಮಹೇಶ್ ಲೋಪರ್ ತರ ಆಡೋದೇ ಅಕ್ಕ.
ಹಾಗಾದ್ರೆ
ಡಾಕ್ಯುಮೆಂಟ್ಸ್ ಇದ್ರೆ ಬಿಡುಗಡೆ ಮಾಡಿದ್ರೆ ಕೇಸೇ ಕ್ಲೋಸ್ ಆಗುತ್ತಲ್ಲ, ನಿಜವಾದ ಆರೋಪಿ ಯಾರು ಅಂತ ಸಿಕ್ಕೋಗ್ತಾರಲ್ಲ.
ಅದು ಕುಸುಮಾವತಿ ನಾನಾಗಿದ್ರೆ ಅದೆಲ್ಲ ಮೊದಲೇ ಸರಿ ಆಗ್ತಿತ್ತು. ಆ ಅಮ್ಮ ಸ್ವಲ್ಪ ಪಾಪ ಆದ್ರೆ ಅಂತ ಅನಿಸ್ತದೆ ನನಗೆ, ಗೊತ್ತಾಯ್ತಲ್ಲ?
ಅಕ್ಕ, ಬೇಡ ಅಕ್ಕ, ನಿನ್ ಮಕ್ಳಿಗೆ ಹಂಗ ಆಗೋದ್ ಬೇಡ ಅಕ್ಕ.
ಯಾಕೆ?
ಅವ್ರಿಗ ನೋಡಕ್ಕ, ನಿನ್ ಮಕ್ಳು ನನ್ಗೆ ಅಕ್ಕ ತಂಗಿರೆ.
ನನಗೆ ಗಂಡು ಮಕ್ಳು ಮಾರಾಯ, ನಿನ್ನಾಗೇನೆ.
ಹೌದಾ ಅಕ್ಕ?
ಹೌದು, ನಿನ್ನ ವಯಸ್ಸಿನ ಮಗ ಇದ್ದಾನೆ ನನಗೆ.
ಅಕ್ಕ, ನನ್ನ ಅಕ್ಕ ಅಂದೆ, ನಿಮ್ ಗಂಡನ್ ಭಾವ ಅಂದೆ.
ಅದೇ ಹೇಳಿದ್ದು.
ಮಗಳು ಇದ್ದಿದ್ರೆ ಮದ್ವೆ ಆಗ್ತಿದ್ನಲ್ಲ.
ಮಗಳು ಇಲ್ಲಮ್ಮ ಕೊಡ್ಲಿಕ್ಕೆ. ನಮ್ಮ ಮಂಗಳೂರು ಕಡೆ ತಮ್ಮನಿಗೆ ಮಗಳು ಕೊಡಲ್ಲ, ಆಯ್ತಾ? ಮಾವನ ಮಗನಿಗೆ ಕೊಡುದು ಮಗಳು, ತಮ್ಮನಿಗೆ ಕೊಡುವುದು ಕಾರಣ ಇಲ್ಲ ನಮ್ಮ ದಕ್ಷಿಣ ಕನ್ನಡದಲ್ಲಿ.
ಎಂತ ಸಾವು ಮಾರಾಯ.
ಅದು ಆಚೆ ಕಡೆ ಎಲ್ಲ ಅಕ್ಕನ ಮಗಳನ್ನ ಮದುವೆ ಆಗ್ತಾರೆ, ನಮ್ಮ ಈ ಕಡೆ ಉಂಟಲ್ಲ ಕೊಡಲ್ಲ.
ಅಕ್ಕ, ನಾಳೆ ಬೆಳಗ್ಗೆ ನಮ್ ಭಾವನ ಹಾಸ್ಪಿಟಲ್ ಕರ್ಕೊಂಡೋಗಿ
ನಿನ್ನ ಅಪ್ಪನನ್ನು ಕರ್ಕೊಂಡು ಹೋಗು ಫಸ್ಟ್. ಫಸ್ಟ್ ನಿನ್ನ ಅಪ್ಪನನ್ನು ನೋಡಿ ಆಸ್ಪತ್ರೆಗೆ ಕರ್ಕೊಂಡು ಹೋಗು. ನೀನ್ ಎಷ್ಟು ಯಾರ ಎಂಜಲ್ ಕಾಸು ತಿಂದು ನನಗೆ ಫೋನ್ ಮಾಡ್ತೀಯಾ ನೋಡು.
ಅಕ್ಕ,
ನಾನು ಅಷ್ಟು ಇದು ಅಂತ ಲೆಕ್ಕ ಹಾಕ್ಬೇಡ.
ಯಾರು ಇದೆಯಲ್ಲ
ಆ ಲಾಯರ್ ಇದ್ದ ಜಾಗದಲ್ಲಿ ನಾನಿದ್ರೆ ಅವನು ಪಿಕಪ್ ಕಿರ್ಕೊಂಡು ಹೋಗ್ಬೇಕಿತ್ತು ನಿನ್ ಪವರ್ ಟಿವಿ ಅವನು. ಹೇಳ್ತಾ ಇದ್ದೀನಿ ಕೊಡು, ನಿಶ್ಚಲ್ ಜೈನ್ ಅವರ ಅಪರಾಧಿಯ ಅಪರಾಧಿ ಅಂತ ಹೇಳಿ ನಾನು ಕೇಳೋದು ಕೇಳು.
ಅಕ್ಕ, ಪವರ್ ಟಿವಿ ಅವ್ರು ಮಾತಾಡಿದ್ದು ನನಗೂ ಬೇಜಾರು
ನಿಶ್ಚಲ್ ಜೈನ್ ಅಪರಾಧಿಯ ಅಲ್ಲ ಧರ್ಮಸ್ಥಳ ಹೆಗಡೆ ಅವ್ರ ಅಪರಾಧಿ ಅಂತ ನನ್ನ ಹತ್ರ ನೀನ್ ಕೇಳ್ತಾ ಇದೆಯಲ್ಲ, ನಿನಗೆ ಯಾರು ಅಪರಾಧಿ ಅಂತ ಅನಿಸ್ತಾ ಉಂಟು?
ಅಕ್ಕ. ಪವರ್ ಟಿವಿ ಅವ್ರು ಹೇಳಿದ್ದು ನನಗೂ ಬೇಜಾರುಂಟು ಚಿತ್ರ.
ನಾನು ಯಾರನ್ನ ಅಪರಾಧಿ ಅಂತ ಹೇಳ್ತಾ ಇಲ್ಲ. ಸಂತೋಷ್ ರಾವ್ ನಿರಪರಾಧಿ ಆದ ಕಾರಣದಿಂದಾಗಿ ಅಲ್ಲಿ ಆ ಕೊಲೆ ಆಗಿದ ಜಾಗ ಧರ್ಮಸ್ಥಳ ಜಾಗವಾಗಿರುವುದರಿಂದ ಅದಕ್ಕೆ ಧರ್ಮಸ್ಥಳ ಅಂತ ಕರಿತೇವೆ.
ಅಕ್ಕ, ಈಗ ನಾನು ಹೇಳ್ತೀನಿ, ನಮ್ ಭಾವನೆ
ಅದೊಂದು ಗ್ರಾಮ ಆದ ಕಾರಣದಿಂದ ಆ ಗ್ರಾಮ ಅಂತ ಹೇಳ್ತೇವೆ. ಮಹೇಶ್ ಅಣ್ಣನಿಗೆ BP ಬಂದಿದ್ಯಾ ಅಲ್ಲ ನಿನ್ನ ಅಪ್ಪನಿಗೆ BP ಬಂದಿದ್ಯಾ, ಅದು ಸಂಬಂಧ ಅಲ್ಲ.
ಆಯ್ತು ಅಕ್ಕ, ಆಯ್ತು
ನೀನ್ ಅಕ್ಕ ಅಂತ ಕರೆದಿದ್ದಿ, ನೀನೀಗ ತಮ್ಮ ತಮ್ಮ ಅಂತ ನಿನಗೆ ನಾನು ಒಗಿತಾ ಇದ್ದೇನೆ, ಕೀ ಕೊಡು ಕೇಳು.
ನೋಡಕ್ಕ. ಅಕ್ಕ, ಚಿತ್ರಕ್ಕ, ನಾನು ಹಂಗೆ ಅಕ್ಕ ಅಕ್ಕ ಅಂತ ಹೇಳ್ತಿದ್ದೀನಿ.
ಎದುರುಗಡೆ ಇದ್ರೆ ಅಲ್ಲೂ ತಿರುಗ್ತಿದ್ದೇನೆ ನಾನು, ಅಕ್ಕ ಆಗಿ ನೀನು ತಮ್ಮನಾಗಿ ಹೊಡಿತಿದ್ದೆ ನಿನ್ನ ಮುಸುಂಡಿಗೆ ನಾನು. ಸರಿಯಾಗಿ ಮಾತಾಡ್ಬೇಕು ಮಾತಾಡೋದಾದ್ರೆ, ಗೊತ್ತಾಯ್ತಲ್ಲ? ಯಾರು ಅಪರಾಧಿ ಅಂತ ನೀನ್ ನೋಡಿದ್ಯಾ ಅಲ್ಲ ನಾನ್ ನೋಡಿದೀನ?
ಅಲ್ಲ, ನನಗೆ ನಮ್ ಭಾವನ ಮೇಲೆ
ಈಗ ನಿನ್ನ ತಂಗಿಗೆ ಆಗಿದ್ರೆ ಅಲ್ಲ, ಈಗ ನನ್ನ ಅಕ್ಕ ಅಂತ ಹೇಳಿದ್ಯಲ್ಲ, ನನಗೆ ಹಾಗೆ ಆಗಿದ್ರೆ ನಾನು ಹೇಳುವ ಮಾತು ಕೇಳು.
ಅದಕ್ಕೆ ನಮ್ ಭಾವನ ಮೇಲೆ ಅನುಮಾನ ಇದೆ ಅಕ್ಕ. ನಮ್ ಭಾವನ ಮೇಲೆ ಅನುಮಾನ ಇದೆ.
ಆಗಿದ್ರೆ ಅಪರಾಧಿ ಬೇಕಲ್ವಾ? ನೀನೋಗಿ ಮಾಡಿ ಬಂದಿ ಅಲ್ಲಿ.
ರೇಪು ನೀನ್ ಮಾಡಿ ಬಂದ್ಯಾ ಅಲ್ಲಿ?
ನಮ್ ಭಾವನ ಮೇಲೆ ಅಕ್ಕ, ಆ ಹುಡುಗಿ ನಮ್ ತಂಗಿ, ನಮ್ ಭಾವನ ಮೇಲೆ ಅನುಮಾನ ಇದೆ ಅಲ್ಲ?
ಹಾ ಹೇಳು. ಅಲ್ಲ, ನೀನಲ್ಲಿ ರೇಪು ಮಾಡಿ ಬಂದು ಈಗ ಮಾತಾಡ್ತಿರೋದು ಹಾಗಾದ್ರೆ ಇಷ್ಟೆಲ್ಲ?
ಇಲ್ಲ ಇಲ್ಲ, ಆ ಹುಡುಗಿ ನಮ್ ತಂಗಿ ಸಮಾನ.
ನಾವು ಹೇಳ್ತಿರೋದು ಸೌಜನ್ಯ ನ್ಯಾಯ ಸಿಗ್ಬೇಕು. ನಿಶ್ಚಲ್ ಜೈನ ಅದನ್ನ ನಾವು ಕರಿತಾ ಇಲ್ಲ ಇಲ್ಲಿ.
ಅದಕ್ಕೆ ನಮ್ ಭಾವನ ಮೇಲೆ
ನಾವು ಆ ಏರಿಯಾದ ಹೆಸರು ಕರೀಲಿಲ್ಲ.
ನೋಡಕ್ಕ, ನಮ್ ಭಾವನ ಮೇಲೆ ಅನುಮಾನ ಇದೆ
ನಾವು ಧರ್ಮಸ್ಥಳ ಅಂತ ಹೇಳಿದ್ರೆ ನಿಶ್ಚಲ್ ಜೈನ್ ಅವರ ಹೆಸರಲ್ಲ ಅದು.
ಅಕ್ಕ, ನಮ್ ಭಾವನ ಮೇಲೆ ಅನುಮಾನ ಇದೆ
ನಿನ್ನ ತಾಯಿ ಹತ್ರ ಬಂದ್ರ ನನ್ನ ನಿನ್ ಭಾವ?
ನೋಡಕ್ಕ. ನಮ್ ತಾಯಿ ನಿಮ್ ತಾಯಿ ಅಲ್ವಾ?
ಮತ್ತೆ ನಿನ್ನ ಅಕ್ಕನ ಹತ್ರ ಬಂದ್ರ?
ನಮ್ಮಕ್ಕ ನಿನ್ಗೆ ತಂಗಿ ಅಲ್ವಾ?
ತಂಗಿ ಹತ್ರ ಬಂದ್ರ ನಿನ್ನ?
ಅಲ್ಲ, ನೀನೊಬ್ಬ
ಮತ್ತೆ ಅಲ್ಲ, ನಿನ್ನ ನನ್ನ ಭಾವನ ಮಿತ್ರ ಮೇಲೆ ನಿನಗೆ ಡೌಟ್ ಇದೆ ಅಂತ ಹೇಳ್ತಿದ್ಯಲ್ಲ, ಹಾಗಾದ್ರೆ ನಿನ್ನ ತಂಗಿಯನ್ನು ನನ್ನ ಭಾವ ಇಬ್ರು ಮೂರ್ ಮೂರು ಜನರನ್ನು ಇಟ್ಕೊಂಡಿದ್ದಾರೆ ಅಂತ ಆಯ್ತು. ನಿನ್ ಫ್ಯಾಮಿಲಿಯಲ್ಲಿ ಇದ್ದ ಅಕ್ಕ ತಂಗಿಯರನ್ನೆಲ್ಲ ಅವರೇ ಇಟ್ಕೊಂಡಿದ್ದಾರೆ ಅಂತ ಆಯ್ತಲ್ಲ ಹಾಗಾದ್ರೆ. ಆದ ಕಾರಣದಿಂದ ಅವನು ಕಾಮುಕ, ಅವನು ಮಾಡಿರ್ಬೋದು ಅಂತ ಹೇಳ್ತಾ ಇದ್ಯಾ, ಹೌದಾ? ಹಾಗಿದ್ರೆ ನೀನು ಅಂತವನಂತ ಆಯ್ತಲ್ಲ.
ನಿನ್ ಗಂಡ ಹಾಗಾದ್ರೆ ಕಾಮುಕ
ನೀನು ಮೂರು ಬಿಟ್ಟವನಂತ ಆಯ್ತಲ್ಲ. ಈಗ ಇಷ್ಟೆಲ್ಲ ಮಾತಾಡ್ತೀಯಲ್ಲ, ಎಷ್ಟು ಎಂಜಿಲನ್ನ ತಿಂದು ಮಾತಾಡ್ತೀಯ
ಅಲ್ಲ, ಎಂಜಲನ್ನ ತಿಂದಿದ್ದೀನಿ.
ನೋಡ. ನಾನೊಂದು ಹೇಳ್ತೇನೆ, ನಿಶ್ಚಲ್ ಜೈನ್ ನಿಶ್ಚಲ್ ಜೈನ್ ಅಂತ ಹೆಸರು ಕರಿಬಾರ್ದು ಅಂತ ಹೇಳಿದ, ರೆಕಾರ್ಡ್ ಮಾಡ್ಕೋ. ಈಗ ಕರಿಬಾರ್ದು ಅಂತ ಹೇಳಿದಿ, ಅವರು ಅದನ್ನೇ ಪ್ರೂಫ್ ಅನ್ನು ತಂದಿದ್ದಾರೆ. ಮಹೇಶ್ ಅಣ್ಣ ಹೇಳಿದ್ರಂತೆ ಅಂತ ನಿಶ್ಚಲ್ ಜೈನ್ ಅವರ ಹೆಸರನ್ನು ತಿಮರೋಡಿ ಮಹೇಶ್ ಅಣ್ಣ ಕರಿತಿದ್ದಾರೆ.
ಯಾರಕ್ಕ ಅನ್ನ ತಿಂದ್ಕೊಡಿ ದೇವಸಿ ನಾಯಿ ಅದು.
ಆ ದೇವರಿನ ತಾಯಿಗೆ ಕೆಯಕ್ಕೆ ಬಂದಿದ್ದಾರೆ ಅವರು. ನಿನಗೂ ನನಗೂ ಅಪ್ಪನ ಅವರು.
ಒಂದು ಹೆಣ್ಮಗಳಿಗೆ ಹೋರಾಟ ಮಾಡ್ತೀನಿ ಅಂತೀರ ಇಂಥ
ಕೇಳಮ್ಮ, ನಿನ್ನನ್ನು ನನ್ನ ನೋಟಿಸಿದವರೇ ಹಾಗಾದ್ರೆ ಬೇವರ್ಸಿ ಅಂತ ಹೇಳಿದಲ್ಲ, ನಾನು ಈ ಅಕ್ಕ ಅಲ್ವಾ? ಹಾಗಾದ್ರೆ ಇಬ್ಬರು ನೋಟಿಸ್ ಬಂದವರ ನೀನ್ ಬೇವರ್ಸಿ ಅನ್ಲಿಕ್ಕೆ ಅಲ್ಲ. ನಮ್ಮನ್ನು ಬಿಟ್ಟು ನಿನ್ನನ್ನು ನನ್ನನ್ನು ಬಿಟ್ಟು ನಿನ್ನ ನಾವು ಅವನೊಟ್ಟಿಗೆ ಹೋದ್ರ?
ಅದ ನಿಮ್ ತಾಯಿ ನಮ್ ತಾಯಿ ಸಮಾನ, ನಿಮ್ ತಾಯಿ ಹತ್ರ
ಅಲ್ಲ ಅಲ್ಲ ಅಲ್ಲ, ಇದರಲ್ಲಿ ಒಂದು ಸಮಥಿಂಗ್ ಬರ್ತದೆ. ಈಗ ಪವರ್ ಟಿವಿ ಅವನು ಹೇಳಿದಾಗೆ ಪವರ್ ಟಿವಿ ಅವನು ನನ್ನ ಹತ್ರ ಮಾತಾಡ್ಬೇಕಿತ್ತು.
ಅದೇ ನಿಮ್ ತಾಯಿ ತಪ್ಪು ಮಾಡಿದ್ರೆ ನಮ್ ತಾಯಿ
ನಿನಗೆ ನಾನೊಂದು ಮಾತು ಹೇಳ್ತೇನೆ, ನಮ್ಮ ಅಪ್ಪನನ್ನು ಬಿಟ್ಟು ನಮ್ಮ ಅವ್ವ ಹೋಗಿದಲ್ಲ ಅವನೊಟ್ಟಿಗೆ.
ನಿಮ್ಮವ್ವನ
ಮತ್ತೆ ನಿನ್ನ ಅವ್ವ ಅಲ್ವಾ? ನಿನ್ನ ಅವ್ವ ನನ್ನ ಅವ್ವ ಒಂದೇ ಅಂತ ಹೇಳಿದಲ್ಲ. ಈಗ ನಾನು ನನ್ನ ಅಕ್ಕ ಅಂತ ಕರ್ದೆ ಅಲ್ಲ ನೀನು.
ನಿಮ್ಮವ್ವ ನಿಮ್ ನಿಮ್ ಜನ್ಮ ಕೊಟ್ಟ ತಾಯಿ ನಿಮ್ಗೆಲ್ಲ
ಹೌದು, ಅದೇ ಹೇಳಿದ್ದು. ಜನ್ಮ ಕೊಟ್ಟ ತಾಯಿ ಎಲ್ಲಿದ್ದಾಳೆ ನನಗೆ? ನನ್ನ ಮನೆಯಲ್ಲಿದ್ದಾಳೆ. ಈಗ ನೀನು ರೆಡಿಮೇಡ್ ತಮ್ಮ ಅಲ್ವಾ ನನಗೆ?
ಹ್ಮ್
ನಾವು ಒಂದ್ ಅಕ್ಕ ಅಂತ ಹೇಳಿದ್ರೆ ಒಂದೇ ತಾಯಿಯಲ್ಲಿ ಹುಟ್ಟಬೇಕಾಗಿಲ್ಲ. ನೀನು ಜನ್ಮ ಕೊಟ್ಟ ತಾಯಿ ನನ್ನ ಮನೆಯಲ್ಲಿದ್ದಾಳೆ,
ಕನ್ನಡ.
ಗೊತ್ತಾಯ್ತಲ್ಲ? ಜನ್ಮ ಕೊಟ್ಟ ತಾಯಿ ಇಲ್ಲಿ ಮನೆಯಲ್ಲಿದ್ದಾಳೆ. ನೀನು ರೆಡಿಮೇಡ್ ತಮ್ಮ, ರೆಡಿಮೇಡ್ ಚಿಕ್ಕಮ್ಮ.
ನೀನಾ?
ಹಾ, ನಿನಗೆ ನಾನು ರೆಡಿಮೇಡ್ ಅಕ್ಕ, ನೀನು ನನಗೆ ರೆಡಿಮೇಡ್ ತಮ್ಮ ಅಷ್ಟೇ. ಜನ್ಮ ಕೊಟ್ಟ ತಾಯಿ ಹೇಗೆ ಆಗ್ತದೆ ಕಣಮ್ಮ? ಜನ್ಮ ಕೊಟ್ಟ ತಾಯಿ ನನ್ನ ಮನೆಯಲ್ಲಿದ್ದಾಳೆ. ನಿನ್ನನ್ನು ಯಾವಾಗ ಹೆಸರು ನನ್ನ ಅಪ್ಪ ಯಾವಾಗ ಹುಟ್ಟಿಸಿದ್ರು?
ಅವನ್ ಮಹೇಶ್ ತಿಮರೋಡಿ ಅಕ್ಕ, ಬೆಂಗಳೂರಲ್ಲಿ ಲಾಡ್ಜ್ ಬಿಲ್ಲೇ ಕಟ್ಟಿಲ್ಲ.
ಈಗ ನಾನೊಂದು ಕೇಳ್ತೀನಿ, ನನ್ನ ಅಪ್ಪ ನಿನ್ನನ್ನು ಹುಟ್ಟಿಸ್ಲಿಕ್ಕೆ ಯಾವಾಗ ಬಂದ್ರು?
ನನ್ನ ಅಪ್ಪ ಯಾವಾಗ ನಿನ್ನನ್ನು ಒಟ್ಟಿಸ್ಕೊಂಡ್ ಬಂದ್ರು?
ಅಕ್ಕ ಅಕ್ಕ
ಅಲ್ಲ, ನನ್ನ ಅಪ್ಪ ನಿನ್ನ ಅವ್ವ ನನ್ನ ಅಲ್ಲಿ ಮಡ್ಕೊಂಡು ಏನಾದ್ರು ಇಟ್ಟಿದ್ರಾ?
ಅಲ್ಲ, ಅದೇ ನಮ್ಮಪ್ಪನೇ ನಿಮ್ಮ.
ನೋಡು, ಸಮಥಿಂಗ್ ರಾಂಗ್ ಮಾಡಿದ್ದು ನೀನು ಮಾತಾಡೋದ್ರಲ್ಲಿ. ಏನಂತ ಹೇಳಿದ್ರೆ, ನಿನ್ನವ್ವ ನನ್ನವ್ವ ಒಂದೇ ಅಂತ ಹೇಳಿದಿ, ಮತ್ತೆ ಜನ್ಮ ಕೊಟ್ಟ ತಾಯಿ ಅಂತ ಹೇಳಿದಿ. ಹಾಗಾದ್ರೆ ನಿನ್ನಮ್ಮ ನನ್ನಮ್ಮ ಒಂದೇ ಆಗಿದ್ರೆ, ಜನ್ಮ ಕೊಟ್ಟ ತಾಯಿ ಇದ್ರೆ ನಿನ್ನಲ್ಲಿ ಏನಾದ್ರೂ ಇದ್ರೆ ಭಾಗ ಇದ್ರೆ ನನಗೆ ಬರ್ಬೇಕಾಗುತ್ತೆ ಆಮೇಲೆ.
ಆಯ್ತು, ಎಷ್ಟು ಎಕರೆ ಜಮೀನಿದೆ
ನೋಡಪ್ಪ, ನಾನು ಮಾತಾಡಿದ್ರೆ ಕರೆಕ್ಟ್ ಆಗಿ ಮಾತಾಡ್ತೇನೆ.
ನೋಡಮ್ಮ.
ನಾನು ಕ್ಲಿಯರ್ ಆಗಿ ಅದನ್ನು ಬಿಡಿಸಿ ಬಿಡಿಸಿ ಮಾತಾಡೋಳು. ನಿಮ್ಮ ಪವರ್ ಟಿವಿಯವರ ಮುಂದೆ ನಾನು ಕೂರ್ತಿದ್ರೆ ಅದನ್ನು ಬಿಡಿಸಿ ಬಿಡಿಸಿ ಮಾತಾಡ್ತಿದ್ದೆ.
ಅಕ್ಕ, ಕ್ವಾಲಿಟಿ ಮಾಡಿದ್ದು ಸರಿ ಇಲ್ಲ ನನಗೆ.
ನಾನು ಯಾರಿಗೂ ಭಯ ಪಡೋದಿಲ್ಲ, ನನಗೆ ಸತ್ಯ ಗೋಚರಿಸಬೇಕು. ಈಗ ಅವರೇ ಅಪರಾಧಿಗಳಂತ ಎದ್ದು ಬಾಯಿ ಬಿಟ್ಟು ಹೇಳಿದಾರಂತ ಇಟ್ಟುಕೋ, ಮಹೇಶ್ ಅಣ್ಣ ಹೇಳಿದಾರೆ, ಅವ್ರು ಹೇಳಿದಾರೆ, ಇವ್ರು ಹೇಳಿದಾರೆ ಅಂತ ಇಟ್ಟುಕೋ. ಕೋರ್ಟ್ ಮುಂದೆ ಹೋಗಿ ನಿಲ್ಲಿಕ್ಕೆ ಯಾಕೆ ಭಯ?
ಮಹೇಶ್ ಅಕ್ಕ, ಆ ಮಹೇಶ್ ಚಿತ್ರಕ್ಕ ಇಲ್ಲಿ ಕೇಳ,
ನಾನಾದ್ರೆ ಹೋಗ್ತಿದ್ದೆ. ಕೋರ್ಟ್ ಮುಂದೆ ಹೋಗಿ ನಿಲ್ಲಿಕ್ಕೆ ಅವರಿಗೆ ಭಯ ಯಾಕೆ? ಅವ್ರು ಪವರ್ಫುಲ್ಲು, ಅವರು ಶ್ರೀಮಂತರು, ಒಳ್ಳೆ ಹೆಸರಿದೆ, ಒಳ್ಳೆ ವ್ಯಕ್ತಿಗಳು, ಅವರು ಹೋಗ್ಬೋದು.
ಚಿತ್ರಕ್ಕ ಇಲ್ಲಿ ಕೇಳ.
ಇಲ್ಲದಿದ್ರೆ ಧರ್ಮಸ್ಥಳ ಧರ್ಮಾಧಿಕಾರಿ ಬಂದು ಅಣ್ಣಪ್ಪನ ಎದುರಲ್ಲಿ ಬಂದು ಹರಕೆ ಹೇಳ್ಬೋದು, ನಮ್ಮ ಯಾರೋ ಇಂತ ತಪ್ಪು ಮಾಡ್ಲಿಲ್ಲ ಅಂತ ಹೇಳ್ಬೋದು.
ಅಲ್ಲ, ಆಯ್ತು
ಎಂತ ನೀನ್ ನೋಡು, ನಾನೊಂದು ಕೆಲಸ
ಅಕ್ಕ ಇಲ್ಲಿ ಕೇಳ.
ಮಾಡ್ತೇನೆ. ನಾನು ಇಲ್ಲಿ ಬೊಂಬೈಗೊಂದು ಟಿಕೆಟ್ ಮಾಡಿಸ್ತೇನೆ.
ಹ್ಮ್
ಟಿಕೆಟ್ ಮಾಡಿಸಿ ಬಂದು ನಿನ್ನ ನಾನು ಕೊಲೆ ಮಾಡ್ತೇನೆ.
ಬೊಂಬೈ
ಹಾಗಾದ್ರೆ ನಾನು ಕೊಲೆ ಮಾಡಿರುವುದಲ್ಲ ಅಲ್ಲ
ನನ್ ಮರ್ಡರ್ ಮಾಡ್ತೀಯ ಅಕ್ಕ?
ಅಲ್ಲ, ನಿನಗೆ ಎಕ್ಸಾಂಪಲ್ ಆಗಿ ನಾನು ಹೇಳ್ತಾ ಇರೋದಿದು.
ಇಲ್ಲ, ಈಗ ಮರ್ಡರ್ ಮಾಡ್ತೀಯ
ಈಗ ಒಂದು ವ್ಯಕ್ತಿ ಒಂದು ದಾಖಲೆಯನ್ನು ಸೃಷ್ಟಿ ಮಾಡಿ ಒಬ್ಬರನ್ನು ಕೊಲೆ ಮಾಡಬಾರ್ದಂತ ಏನಾದ್ರೂ ಗ್ಯಾರಂಟಿ ಉಂಟಾ?
ಅಕ್ಕ. ಮಹೇಶ್ ತಿಮರೋಡಿ ಇದಾನಲ್ಲ ಬೆಂಗಳೂರಲ್ಲಿ ಒಂದು.
ಈಗ ನಾನು ಹೇಳ್ತಾ ಇರೋದು ಕೇಳು, ನಾನು ಧ್ವನಿ ಎತ್ತಿ, ಇನ್ನು ನಾನು ಧ್ವನಿ ಎತ್ತಬೇಕಾಗತ್ತೆ. ಇಲ್ಲಿವರೆಗೆ ಧ್ವನಿ ಎತ್ತಲಿಲ್ಲ, ಖಾಲಿ ಮಹೇಶ್ ಅಣ್ಣ ಮಾತ್ರ ಹೇಳ್ತಿದ್ರು, ಮತ್ತೆ ಅವರೊಟ್ಟಿಗೆ ಇದ್ದಂತ ಜನಗಳೇ ಎತ್ತಿದ್ರು. ನಾನು ಬಾಯಿ ಎತ್ತಿದ್ರೆ ಉಂಟಲ್ಲ, ಇದ್ದಂತ ಪ್ರಾಣಿಗಳು ಕಿವಿ ಮುಚ್ಕೊಳ್ತವೆ ಆಮೇಲೆ. ಏನೇಳ, ಪ್ರಾಣಿಗಳು ಕಿವಿ ಮುಚ್ಚಿಕೊಳ್ಳುವಂತ ಪರಿಸ್ಥಿತಿ ಬರ್ಬೋದು.
ಅಕ್ಕ, ಅಲ್ಲಿ ಸ್ಮಶಾನ ಇದೆ ಅಲ್ಲ
ನನ್ನ ಬಾಯಿಗೆ ಕೋಲ್ ಹಾಕ್ಬೇಡ.
ಅಕ್ಕ, ನೀವಂತ ದೊಡ್ಡ ನಾಯಿ ಏನಕ್ಕ?
ನಾನು ಎಂತ ನಾಯಿ, ಎಷ್ಟು ಎಷ್ಟು ಮಟ್ಟ ಅಂತ ಮಿಲಿಟರಿ ನಾಯಿ ಆಗಿರ್ಬೋದು ನಾನು, ಮಿಲಿಟರಿ ಆರ್ಮಿ ನಾಯಿ ಆಗಿರ್ಬೋದು ನಾನು.
ಯಾವ ಅಕ್ಕ?
ನಾಯಿ ಅಂತ ಹೇಳಿದ್ರೆ ನಾಯಿಯನ್ನು ನೀಚತನಕ್ಕೆ ಇಳಿಸ್ಬೇಡ.
ಅಕ್ಕ ಹಂಗೆ ಬಾಯಿ ತೆರೆದು ಅಕ್ಕ ಅಕ್ಕ ಯಾವ
ಮಿಲಿಟರಿ ನಾಯಿಗೆ ಎಷ್ಟು ಗೌರವ ಕೊಡ್ತಾರಂತ ನಿನಗೆ ಗೊತ್ತಾ? ನಿನಗೆ ಗೊತ್ತಾ ಆರ್ಮಿ ನಾಯಿಗೆ ಎಷ್ಟು ಗೌರವ ಇದೆ ಅಂತ ಗೊತ್ತಾ ನಿನಗೆ? ಆ ತರ ಆಗಬಹುದು.
ಬೀದಿ ನಾಯಿ ತರ ಮಾತಾಡ್ತಿದ್ಯಾ
ಹುಷಾರು ಹುಷಾರು, ನೆನಪಿಟ್ಕೋ, ಇದು ಹುಷಾರು, ಕೆಣಕ್ ಬೇಡ, ಬರ್ಬೇಡ.
ಅಲ್ಲ ಅಕ್ಕ? ಬೀದಿ ನಾಯಿ ತರ ಮಾತಾಡ್ತಿದ್ಯಾ
ಧರ್ಮಾಧಿಕಾರಿ ಹಾಗೆ ಧರ್ಮಾಧಿಕಾರಿಗಳಿಗೆ ಇಲ್ಲಿವರೆಗೆ ಮೂಗಿಗೆ ಬಾಯಿಗೆ ಬೀಗ ಹಾಕಿ ಕೂರ್ಲಿಕ್ಕೆ ಹೇಳಿದ್ಯಾರು? ಅವರಿಗೆ ಬಂದು ಅಲ್ಲಿ ಒಂದು ಧರ್ಮಸ್ಥಳ ಕ್ಷೇತ್ರದಲ್ಲಿ ಬಂದು ಅವರಿಗೆ ಹೇಳ್ಬೋದಿತ್ತಲ್ಲ, ನಾವು ಅಪರಾಧಿಗಳಲ್ಲ.
ಅಕ್ಕ? ಲಾಕ್ಡೌನ್ ಕುಡಿಯೋದಕ್ಕ
ಅವರು ಇಲ್ಲಿವರೆಗೆ ಜನ ಸೇರಿದಂತ ಜಾಗದಲ್ಲಿ ಅವ್ರು ಕಾಣಿಸಿಕೊಂಡಿಲ್ಲ ಯಾಕೆ? ಅವರು ಮಾತಾಡ್ಲಿಲ್ಲ ಯಾಕೆ? ಅವರು ಧ್ವನಿ ಎತ್ತಲಿಲ್ಲ ಯಾಕೆ?
ಅಕ್ಕ?
ಇವತ್ತೊಂದು ಮಗು ಕೂಡ ಹೇಳ್ಬೋದು, ಅವರು ಅಪರಾಧಿಗಳು ಅನ್ನೋದ್ರಲ್ಲಿ ಇದ್ದ ಕಾರಣದಿಂದ ಮಾತಾಡ್ತಾ ಇಲ್ಲ.
ಇಲ್ಲ ಅಕ್ಕ, ನೀನೇ ಅಂದ್ರೆ ನನ್ನ ನಾಯಿ ಅಂತ ನಾಯಿಗಳ ಹತ್ರ ಮಾತಾಡ್ತಾರೆ.
ದಾಖಲೆಯನ್ನ ಏ ನೋಡು ಕೇಳು, ದಾಖಲೆಗಳನ್ನು ಎಷ್ಟು ಬೇಕಾದ್ರೂ ಸೃಷ್ಟಿ ಮಾಡಬಹುದು ದುಡ್ಡಿದ್ರೆ. ಯಾರನ್ನ ಮಾಡಬಾರ್ದು?
ಹೌದು.
ನಾನು ಈಗ ಬೇಕಾದ್ರೆ ಹೊರಗಿನ ದೇಶದ್ದು ನಾನೊಂದು ಮಾಡ್ತೇನೆ, ಪಾಸ್ಪೋರ್ಟ್ ಮಾಡ್ತೇನೆ.
ಆಯ್ತಕ್ಕ, ಮಾಡಿ ತೋರ್ಸು.
ಪಾಸ್ಪೋರ್ಟ್ ಮಾಡಿ ನಾನು ಹೋಗಿದ್ದೇನೆ ಅಂತ ಪ್ರೂವ್ ಮಾಡ್ತೇನೆ, ಮಾಡಿ ತೋರಿಸ್ಲಾ?
ಆಯ್ತು, ಮಾಡಿ ತೋರ್ಸು. ಈಗ
ನೀನು ನನಗೆ ಕಳಿಸ್ಬೇಡ. ನಾವು ಒಳ್ಳೆ ಮನೆತನದವರು, ನಮಿಗೂ ನಾವು ಕ್ರಿಮಿನಲ್ಗಳೇ. ಕ್ರಿಮಿನಲ್ ಮೈಂಡ್ ನಮಗೂ ಗೊತ್ತಿದೆ.
ಈಗ ಹೇಳ್ದೆ ಬೀದಿ ಮೈಲಾನ ಅಂತ ಒಳ್ಳೆ ಮನ್ತನ ಅಂತ ಹೇಳ್ತೀಯ.
ಅದು ಕ್ರಿಮಿನಲ್ ಮೈಂಡ್ ಇಲ್ಲದಿದ್ದವರು ನಿನ್ನಂತ ಅನ್ನ ಸಾರು ತಿನ್ನುವವರಿಗೆ ಮಾತ್ರ ಅದು ಗೊತ್ತಿರಲ್ಲ. ನೀನು ಎಂಜಲ್ ಕಾಸಿಗೆ ತಿಂದು ನೀನು ಮಾತಾಡ್ತಿರ್ಬೋದು ಇಲ್ಲಿ, ಗೊತ್ತಾಯ್ತಲ್ಲ?
ಹೌದಕ್ಕ, ನಾನು ಅನ್ನ ಸಾರು ತಿಂತೀನಿ, ನೀನೇನ್ ತಿಂತೀಯ?
ಅದು ದಾಖಲೆಯಲ್ಲಿ ಉಪ್ಪು ಹಾಕೊಂಡು ಹಾಕ್ಬೇಕು ದಾಖಲೆಗಳನ್ನು. ದಾಖಲೆ ಹೇಗೆ ಬೇಕಾದ್ರೂ ದುಡ್ಡು ಕೊಟ್ಟು ಸೃಷ್ಟಿಸಬಹುದು, ಅದಾಗಲ್ಲ. ಹಾಗಾದ್ರೆ ಯಾರು ಮಾಡಿರೋದಲ್ಲಿ ರೇಪ್ ಮಾಡಿರೋದು ಯಾರು? ಅದು ಕೂಡ ಧರ್ಮಸ್ಥಳದ ಹೆಸರು ಎತ್ತಬೇಡಿ ಅಂತ ಹೇಳ್ತೀರಲ್ಲ. ಧರ್ಮಸ್ಥಳದ ಹೆಸರು ಆ ಜಾಗದ ಗ್ರಾಮ ಧರ್ಮಸ್ಥಳ, ಅಣ್ಣಪ್ಪನ ಕ್ಷೇತ್ರದ ಹೆಸರು ಎಲ್ಲಿಲ್ಲ.
ಹ್ಮ್
ನೀನು ಎಂತ ಮುಟ್ಟವನಾಗಿರ್ಬೋದು.
ಹ್ಮ್.
ಇವತ್ತು ಈ ಮಾತನ್ನು ಯಾಕೆ ಹೇಳ್ತಿದ್ರೆ, ನೀನು ಈ ತರ ಮಾತಾಡಿದಕ್ಕೆ ನಾನು ಆ ತರ ಮಾತಾಡ್ಲಿಕ್ಕೆ ಆಯ್ತು, ಗೊತ್ತಾಯ್ತಲ್ಲ? ನೀವೊಬ್ರು ಮಾಡಿದಾರ, ಅವರದ ಹೆಸರು ನೀನೇ ಕರ್ದೆ ಫಸ್ಟ್. ಅವರು ಮಾಡಿದ್ರಾ? ಹಾಗಾದ್ರೆ ಅವರನ್ನು ಒಳಗೆ ಕೂರಿಸ್ಬೇಕಂತ ಅಂದಾಜು ಅವರನ್ನು ಒಳಗೆ ಕೂರಿಸುವಂತ ಅಂದಾಜಿಲ್ಲ. ಅವರು ಒಂದು ಮನೆ ದೊಡ್ಡ ಮನೆತನದಲ್ಲಿ ಇದ್ದಂತವ್ರು, ನಾವು ದೊಡ್ಡ ಮನೆತನದಲ್ಲಿ ಇದ್ದಂತವ್ರು. ಅವರಿಗೆ ಕಪ್ಪು ಚುಕ್ಕೆ ಬಂದ್ರೆ ನಮಗೆ ಎರಡು ಚುಕ್ಕ ಬರುತ್ತೆ, ಅದಕ್ಕೆ ನಮಗೂ ನೋವುಂಟು. ನಾವು ಒಬ್ಬರನ್ನು ನಮ್ಮ ಕಾಲಿಗೆ ನಾವು ಕಲ್ಲಾಕೊಳ್ಳಿಗೆ ನಾವು ತಯಾರಿಲ್ಲ. ಆದ್ರೆ ಇವತ್ತು ತುಂಬಾ ಜನ ಆ ಕ್ಷೇತ್ರಕ್ಕೆ ಬೆಲೆ ಕೊಟ್ಟವರು ಇದ್ದಾರೆ.
ಒಂದ್ಸಲ ಹಾಕೊಂಡ್ ನೋಡಿ ಕಂಡು
ಅವರ ಬೆಲೆಗೆ ಬೆಲೆ ಉಂಟಲ್ಲ, ಅವರ ನಂಬಿಕೆಗೆ ಮಣ್ಣಾಕ್ಬಾರ್ದು ಅವರ ನಂಬಿಕೆ.
ಚಿತ್ರಕ್ಕ, ಒಂದ್ಸಲ ಹಾಕೊಂಡ್ ನೋಡಕ್ಕ, ನಿನ್ ಕಾಲ್ ಚಪ್ಲಿನ್ ತಗೊಂಡು ಹಾಕೊಂಡ್ ನೋಡೋಣ.
ಏನು
ಇದೇನೋ ಹೇಳ್ದಲ್ಲ ಅಕ್ಕ, ಅದ್ ರಿಪೀಟ್ ನೀನ್ ಹಾಕೊಂಡ್ ನೋಡೋಣ.
ಏನು ಏನಂತ ಏನ್ ಹೇಳಿದೆ ನಾನು?
ಕಾಲು ಏನೋ ಕಾಲ್ ಚಪ್ಲಿನ ಏನಂದಲ್ಲ ಅಕ್ಕ.
ಕಾಲ ಚಪ್ಪಲಿ ನಿನ್ನ ಅವನ್ ಚಪ್ಪಲಿ ಎಕ್ಕಡ, ನಿನ್ನ ಬಾಯಿ ಇಕ್ಕ ಅಯ್ಯ, ನಿನ್ನ ಅವನ್ ಎಕ್ಕಡ, ನಿನ್ನ ಬಾಯಿ ಇಕ್ಕ ಅಂತ ಹೇಳಿದೆ, ಅರ್ಥ ಆಯ್ತಾ?
ಅಕ್ಕ, ನಮ್ ಬಾವ ಹೆಂಗ್ ಬದುಕ್ತಾರೆ ನಿಮ್ಮ ಹತ್ರ?
ಬೋಸುಡಿಕೆ ಏನಂತ ಮಾತಾಡ್ತೀಯ ನೀನು? ಏನಂತ ಮಾತಾಡ್ತೀಯ? ನಾಳೆ ಟೇಸಲ್ಲಿ ಕೊಡ್ತೇನೆ ನಿನ್ನ ಈ ನಂಬರನ್ನು. ಮೊನ್ನೆ ಬಂದದ್ದು ನೀನೇನೆ ಇಲ್ಲಿ ಗಲಾಟೆ ಮಾಡ್ಲಿಕ್ಕೆ?
ಆಯ್ತಕ್ಕ, ಆಯ್ತಕ್ಕ, ನೀನ್ ಕೊಡಕ್ಕ ನಾನು.
ಎಫ್ಐಆರ್ ಕೇಸ್ ಆಗಿದೆ, ಎಫ್ಐಆರ್ ಕೇಸಿಗೆ ನೀನು ಸಿಕ್ಬಿದ್ದೆ ಈಗ ಬೋಳಿ ಮಗ. ನೀನೇ ಬಂದದ ಮೊನ್ನೆ ರಾತ್ರಿ?
ಆಯ್ತಕ್ಕ,
ಬೇಕಾ ನಿನಗೆ ಎಫ್ಐಆರ್ ಕೇಸ್ ಕಳಿಸ್ಲಿ ಈಗ?
ಏನಕ್ಕ ಅದು? ಆಯ್ತು, ಕಳ್ಸಕ್ಕ.
ಹಾ ಕಳಿಸಿಲ್ಲ. ಎಫ್ಐಆರ್ ಕೇಸಲ್ಲಿ ನೀನು ಕನ್ನಡ ಮಾತಾಡುವವನು ಇಲ್ಲಿ ಬಂದಿದ್ದ ಮೊನ್ನೆ ರಾತ್ರಿ, ಪೊಲೀಸ್ ಹುಡ್ಕೊಂಡಿದ್ದಾರೆ, ಅದರಲ್ಲಿ ನೀನೊಬ್ಬ ಆಗಿರ್ಬೇಕಾಗಾದ್ರೆ ಕಳ್ಳ.
ಹಾ ಹಾ, ಹೌದು ಹೌದು ಹೌದಕ್ಕ, ನಮ್ ಬಾವನೂ ಒಬ್ಬ ಆಗಿದ್ದ ಅಕ್ಕ.
ಆ ರೇಪ ಆಗದವನಿಗೆ, ರೇಪ ಆದವರಿಗೆ ಹುಟ್ಟಿದವನಾಗಿರ್ಬೇಕು ನೀನು. ಸೌಜನ್ಯ ರೇಪಾಗಿ ಸತ್ತೋದ್ಲು ಪಾಪ ಆ ಹೆಣ್ಮಗ್ಳು.
ಹ್ಮ್. ಆ ಹುಡುಗಿ
ನೀನು ನಿನ್ನ ಅವ್ವ ನಿನ್ನನ್ನು ರೇಪ್ ಮಾಡಿಸಿ ಹುಟ್ಟಿಸಿರ್ಬೇಕು.
ಅಲ್ಲ, ಆ ಹುಡುಗಿ ಒಂದ್ಸಲಿ ಸತ್ತೋದ್ರು ನೀವು ಡೈಲಿ ಸಾಯಿಸ್ತಿದ್ದೀರ.
ನೀನ್ ಡೈಲಿ ಸಾಯಿಸಿ ಬೇವರ್ಸಿ ಮಕ್ಕಳ ನೀವು, ತಾಯಿ ಇರುವವರು ನೀವು. ಜನ್ಮಕ್ಕೆ ಬೆಂಕಿ ಹಾಕ ನಿಮ್ಮ.
ಸುಮ್ಮನೆ ನಾಟಕ ಆಡ್ಕೊಂಡು ಹೋರಾಟ ಅಂತ ರೋಲ್ ಕಾಲ್ ಮಾಡ್ಕೊಂಡು ನಮ್
ನಿನ್ ಭಾಷೆಯಲ್ಲಿ ನಾನು ಮಾತಾಡ್ತೀನಿ, ನಿನ್ ಬಾಯಿಗೆ ಎಕ್ಕಡ ತೂರ ಅಡ್ಸಿ ನನ್ ಮಗನೇ. ಫೋನ್.
ಅಕ್ಕ.